ಎಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ?
ಬಾಂಬ್ ಬ್ಲಾಸ್ಟ್ ಈಗಾಗಲೇ ನಾವು ಕೇಳಿದ್ದೇವೆ. ನಿಷ್ಪಕ್ಷಪಾತವಾದ ನಿರ್ಣಯ ಆಗಬೇಕು ಮತ್ತು ಎನ್ಕ್ವೈರಿ ಆಗಬೇಕು. ಎನ್ಕ್ವೈರಿಯಲ್ಲಿ ಏನು ಬರ್ತದೋ ಅದ್ರ ಮೇಲೆ ಸರ್ಕಾರ ಕಠಿಣವಾದಂಥ ಶಿಕ್ಷೆ ಕೊಡುವ ಕೊಡಬೇಕು ಸಂಬಂಧಪಟ್ಟವರಿಗೆ.
ಅದೇ ನ್ಯೂಸ್ ಸ್ಟ್ರೀಟು ಕೆಳಗಡೆ ಹೇಳ್ರಿ ಲೋಗಣ.
ಇದು ಯಾರ ಮೇಲೂ ಕೂಡ, ಅಂದರೆ ಯಾರಿಗೂ ಕೂಡ ಇದು ತೋರಿಸ್ತಕ್ಕಂಥದ್ದಿಲ್ಲ, ಅಂದರೆ ದಾಕ್ಷಿಣ್ಯ. ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಕೊಡ್ತಕ್ಕಂಥದ್ದು ಆಗಬೇಕು. ಬೇರೆಯವರು ಕೂಡ ನಾಳೆ ಭಯಪಡಬೇಕು, ಇಂಥ ಕೆಲಸ ನಾವು ಮಾಡಬಾರ್ದು ಅಂಥೇಳಿ ಅದು ಒಂದು ಇದು ಆಗಬೇಕು, ಅವರಿಗೆ ಹೆದರಿಕೆ ಬರಬೇಕು. ಮತ್ತು ಸರ್ಕಾರ ಇಂಥ ಘಟನೆಗಳು ನ್ಯಾಷನಲ್ ಕ್ಯಾಪಿಟಲ್ದಲ್ಲಿ ಆಗ್ತಾವಂದರೆ ಇದು ದುರ್ದೈವ ಸಂಗತಿ.
ಯಾರಿದ್ರು ಜವಾಬ್ದಾರಿ ಹೊರಬೇಕು ಇದಕ್ಕೆ?
ಯಾಕಂದರೆ ನ್ಯಾಷನಲ್ ಕ್ಯಾಪಿಟಲ್ನಲ್ಲಿ ನಿಮ್ಮ ಹತ್ರ ಇಂಟೆಲಿಜೆನ್ಸ್ ಇರ್ತದೆ, ನಿಮ್ಮ ಹತ್ರ I B ಇರ್ತದೆ, ನಿಮ್ಮಲ್ಲಿ ಸಿ ಬಿ ಐ ಇರ್ತದೆ, ನಿಮ್ಮಲ್ಲಿ ಬೇರೆ ಬೇರೆ ಏಜೆನ್ಸಿಗಳಿರ್ತವೆ.
ಲೋಗೋ ಡೌನ್ ಮಾಡ್ರೋ, ಲೋಗೋ ಡೌನ್ ಮಾಡ್ರೋ, ಕಾಣಿಸ್ತಾ ಇಲ್ಲ.
ಲೋಗೋ ಡೌನ್ ಮಾಡಿ.
ಅದಕ್ಕಾಗಿ ಬೇರೆ ಏಜೆನ್ಸಿಗಳು ಅಲ್ಲಿದ್ದರೂ ಕೂಡ ಸರ್ಕಾರ ಅದು ವಿಫಲವಾಗಿದೆ.